ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮ್ಮ ಒಂದು ಹಲಸಿನಕಾಯಿಯ ಬೋಂಡ ಮಾಡಿದ್ರು, ತುಂಬ ರುಚಿಯಾಗಿತ್ತು. ಹಾಗೆ ಇದನ್ನು ಅಮ್ಮನಲ್ಲಿ ಹೇಗೆ ಮಾಡೋದು ಕೇಳಿದೆ, ತುಂಬ ಈಸಿ ಕೂಡ. ಹಾಗಾದ ಕಾರಣ ಒಂದು ವಿಡಿಯೋ ಮಾಡುವ ಅಂತ ಹೊರಟಿದ್ದೇನೆ. ಹಿಟ್ಟಿನ ಹದ ಕೈಯಲ್ಲಿ ಹಾಕುವಾಗ ಹೀಗೆ ಬರ್ ಬಿಡ್ ಬಿಡ್ಲಿಕ್ಕೆ ಬರಬೇಕು ಅಲ್ಲ?
ಹ್ಮ್. ಹಲಸಿನಕಾಯಿ ಸೊಳ್ಳೆ, ಅಕ್ಕಿ ಹುಡಿ, ನೀರುಳ್ಳಿ, ಬೇವಿನ ಸೊಪ್ಪು, ಶುಂಠಿ, ಈ ನೀರುಳ್ಳಿ ಇಷ್ಟು ಹಾಕಿ, ಉಪ್ಪು ಇಷ್ಟು ಹಾಕಿ.
ಹ್ಮ್ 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 ಅಷ್ಟು ಐಟಮ್ ಬೇಕಾಗುದು.
ಅಷ್ಟು ಐಟಮ್ ಬೇಕಾಗುವಂಥದ್ದು.
ಹಲಸಿನ ಹಲಸಿನಕಾಯಿಯನ್ನು ಕಡೆದು,
ಹಲಸಿನ ಹಾಂ, ನೀರು ಹಾಕದೆ ಕಡೆಯುದು.
ಹಾಂ ಸರಿ.
ಕಡೆದು ಅದಕ್ಕೆ ಅಕ್ಕಿ ಹುಡಿ, ಬೇವಿನ ಸೊಪ್ಪು ಅದನ್ನೆಲ್ಲ ಹೆಚ್ಚಿ ಹಾಕಬೇಕು.
ಹ್ಮ್ ಹಾಂ ಹಾಂ ಹಾಂ
ಕಡ್ದು ಹಾಕಿದ್ರೆ ಅಷ್ಟು ಚೆಂದ ಬರೋದಿಲ್ಲ.
ಹ್ಮ್ ಹ್ಮ್
ಅದ ಹಾಕಿ ಗೋಳಿ ಬಜೆ ಥರ ಬಿಡುವಂಥದ್ದು.
ಹಾಂ ಹಲ
ಎಣ್ಣೆ ಜಾಸ್ತಿ ಹಿಂಡುದು ಇಲ್ಲ, ಅದು ಒಳ್ಳೇದು ಬರ್ತದೆ.
ಹ್ಮ್ ಹ್ಮ್ ಕೆಂಪಿಷ್ಟಾದ್ರೆ ಸಾಕಾ?
ಹಾ, ಸಾಕು. ಹೊರಗಿಂದ ಗರಿ ಗರಿಯಾಗಿರ್ತದೆ, ಒಳಗೆ ಸ್ಮೂತ್ ಆಗಿ ಬಿಸಿ ಬಿಸಿ ತಿಂದ್ರೆ ಭಾರಿ ಟೇಸ್ಟ್ ಆಗ್ತದೆ.
ಹ್ಮ್ ಹ್ಮ್
ಅಕ್ಕಿ ಹುಡಿ ಆದ್ರೆ ಸುಲಭ ಆಗ್ತದೆ.
ಹ್ಮ್ ಹ್ಮ್
ಅಕ್ಕಿ ಹುಡಿ ದಪ್ಪ ಆಗುವಷ್ಟಾದ್ರೆ ಸಾಕು, ಜಾಸ್ತಿ ಬೇಡ.
ಹ್ಮ್ ಹ್ಮ್ ತುಂಬಾನೇ ಕ್ರಿಸ್ಪಿ ಕೂಡ ಇದೆ. ಹಾಗೆ ಸಪೋರ್ಟ್ ಮಾಡುವ ಎಲ್ರಿಗೂ thank you.